ನೀರ್ ತೊಂಬರ ಕೈ ತಕ ಬಂಡ್ಗಪ್ರಿಡ್ರಿ ಓ ರೀ ಸಂತಿ ಮಾಡ್ಕೊಂಡ್ ಬರೋ ರೀ ಹುಡುಗ ಹಸು ಸಾಯ್ತಾವ್ ಇನ್ನ ಎಷ್ಟ್ ದಿವಸ ಉಪಾಸ ಕಿಡ್ಬೇಕಿರಿ ನಮ್ಮನ್ ಎಲ್ಲಾರು ಕೂಡ್ ಕಾಡ್ಬೇಡ್ರಿ ನಾ ಯಾರ ಸಂತಿ ಮಾಡ್ಕೊಂಡ್ ಬರ್ತ ಇವತ್ತು ಹಿಡಿಯವನ್ ಇಡ್ರಿ ಕೈ ತಕೊಂಡ್ರೆ ಅದಕ್ಕೇನಾಗ್ತಾಳ ನಮ್ಮಂತ ರೈತರ ಬಾಳೆನಾ ಮಣ್ಣಾ ಹೋಗೋದೈತಿ ನಿಂದೇನ್ವಾ ನಿಂದೇನು ತರ್ಬೈತಿ ಎಪ್ಪ ನಿನ್ ತರಾಸ ನನ್ಗೆ ಗೊತ್ತಾಗೈತಿ ಮನ್ಯಾಗ ಹುಡುಗರು ರಸ್ದಾವ ಕಿವ್ಯಾ ಹೋಗಿ ಕೊಡ್ತೀನಿ ಆಡ ಇಟ್ಕ ಸಂತೆ ಮಾಡ್ಕೊಂಡ್ಬಾರ ಏ ನಿನ್ನ ಮಗ ಸತ್ತನ ತಿಳ್ಕೊಂಡಿದ್ದೀನ ನಾ ಇರೋ ತನಕ ನಿನ್ನ ಕಿವು ಮಾರ್ಚ್ ನಾ ಯಾಡ್ರಿ ಮಾಡಿ ಸಂತೆ ಬರ್ತೀನಿ ತಗ ಆ

ಇನ್ನು ಎಷ್ಟು ದಿನ ಹಳ್ಳಿಗಳು ಸಾಯ್ತಿರೋ ನಾನು ದಿನ ಟಿವಿ ನೋಡೇ ನೋಡಾತೀನಿ ಕಬ್ಬಿನ ರೇಟ್ ಹೆಚ್ಚು ಮಾಡ್ರಿ ಇಲ್ಲಾಂದ್ರೆ ನಾವು ಸ್ಟ್ರೈಕ್ ಮಾಡ್ತೀವಿ ಹಂಗ್ ಮಾಡ್ತೀವಿ ಅಂತ ಹೇಳಿ ಆ ಸರ್ಕಲ್ನ ಬಂದು ಟಯರ್ ಸುಟ್ಟದ ಅದು ಸುಟ್ಟದಿರ್ತೀರಿ ನಮಗೆ ಇಲ್ಲಿ ಆಫೀಸಿಂದ ಮನಿಗ್ ಹೋಗ್ತು ಮನೆಯಿಂದ ಆಫೀಸ್ ಬರುವಾಗು ಒಂದು ಕೆಲಸ ಮಾಡು ಸಾಕು ನಿನಗಿಂತ ಸಣ್ಣ ಹುಡುಗರೆಲ್ಲ ಸಾವಿರ ನೂರು ರೂಪಾಯಿ ದುರ್ಕೊಂಡು ತೊಂಬರ್ ಆಗ್ತಾರ ಇನ್ನ ಎರಡು ದಿನ ಆತ್ ನೀ ರೈತ ರೈತ ಅಂತ ಬಡ್ಕೊತಿ ನಾ ಹೇಳೋದು ಕೇಳೋದ್ ಮಾತ ಸುಮ್ಮ ನೀ ಅವ್ವ ಹೆಣ್ತಿಗೆಲ್ಲಾ ಕರ್ಕೊಂಡ್ ಬಂದ್ಬಿಡು ಅಣ್ಣ ಒಂದು ಟೈಮ್ ಜೀವ ಕರೆ ಈ ನೆಲ ಯಾವತ್ತೂ ಬರಂಗಿಲ್ಲ ನಾ ನಂಬಿರೋ ಭೂಮಿ ತಾಯಿ ಯಾವತ್ತೂ ಕೈ ಬಿಡಂಗಿಲ್ಲ ನಿಮ್ಮಂತವ್ರಿಗೆ ಯಾವತ್ತೂ ಬುದ್ಧಿ ಬರಂಗಿಲ್ಲ ಅಲ್ಲೇ ಬಿದ್ದ ಹಳ್ಳಿ ಒಳಗೆ ಸಾಯಿರಿ ಏ ಯಾಕೋ ಎರಡು ವರ್ಷದ ಹಿಂದಿಂದು ಬರ್ತೇನೆ ಕರೋನಾ ಬಂದೈತೆ ಓಡಾಡಿ ಸಿಟ್ಟಿದಿಂದ ಹಳ್ಳಿಗೆ ಬಂದಿದ್ರಲಾಕೋ ಅವಾಗ ಹಳ್ಳಿ ಚಲೋ ಐತಿ ಕೆಟ್ಟ ಒಂದ್ ತಿಳ್ಕ ಈ ಸುಮಾರು ಹಳ್ಳಿ ಒಳಗ ನೀ ಕಂತ ದೊಡ್ಡ ನೌಕರಿ ಹಿಡಿದಿದು ಯಶಮ ಕೂತ ಬಾಳ್ ದಿಮಾಕ್ ಮಾಡಕ್ ಹೋಗ್ಬೇಡ ಓ ನೆಡ ಯಾಕಿಂತ ಶಿಕ್ಷೆ ಕೊಡಾತಿದಿ ಕೈ ಬಾಯಿ ಬರಲ್ಲ ಬಂದ್ ತುತ್ತಾ ಬಾಯಿ ಬರಲಾ ಏ ನಾನು ಏನ ಸ್ಟ್ರೈಕ್ ಮಾಡುದು ಅಲ್ಲೋ ಅಣ್ಣ ಕಬ್ಬ ತೆಲಿತನ ಬೆಳೆದ್ ನಿಂತತಿ ಸುಮ್ ಫ್ಯಾಕ್ಟ್ರಿ ಕಳ್ಸಿ ಬಿಡೋನು ಬಂದಟ್ಟು ಬರ್ತೈತಿ ಅನು ಕಂಡಾಪಟ್ಟಿ ದೇನೆ ಮಾಡ್ಕೊಂತೀವ್ ಒಂದ್ ತಡೇರು ಏ ತಮ್ಮ ನಾವ್ ರೈತರ ಇಲ್ಲೇ ದೊಡ್ಡ ತಪ್ಪು ಮಾಡ್ತೀವಿ ನೋಡು ಎಷ್ಟು ಬಂದಟ್ಟು ಬರೀತೇ ಬರೀ ನಾವ್ ಈಗಿಂದ ಅಷ್ಟ ವಿಚಾರ ಮಾಡಿದ್ರೆ ಮುಂದಿಂದ ನಮ್ ಜೀವನ ಹೆಂಗೇಳಿ ನಮಗ್ ಇರೋದಿಲ್ಲ ದೊಡ್ಡ ವಿಚಾರ ಮಾಡಿ ನೋಡ ಹತ್ತು ವರ್ಷದಿಂದ ಬಂಗಾರದ ಬೆಲೆ ಎಷ್ಟಿತ್ತ ಮತ್ ಈಗ ಎಷ್ಟಾಗೈತಿ ಹತ್ತು ವರ್ಷದಿಂದ ಪೆಟ್ರೋಲ್ ಬೆಲೆ ಎಷ್ಟಿತ್ತ ಈಗ ಎಷ್ಟಾಗೈತಿ ಅಷ್ಟ ಅಲ್ಲ ಜಿ ಎಸ್ ಟಿ ಬೆಲೆ ಎಷ್ಟಿತ್ತ ಮತ್ ಈಗ ಎಷ್ಟ್ ಏರೈತಿ ಏ ಪ್ರತಿಯೊಂದು ವಸ್ತುದು ಬೆಲೆ ಏರ್ಲಾದಿ ಆದ್ರ ನಾವ್ ರೈತರ ಕಷ್ಟಪಟ್ಟು ಬೆಳೆದಿರೋದ ಒಂದು ಪರ್ಸೆಂಟ್ ಎರವತ್ತು ಅಲ್ಲೋ ತಮ್ಮ ಮಾರ್ಕೆಟ್ ಹೋಗಿ ಬರೀ ಒಂದು ಲೀಟರ್ ನೀರು ಬಾಟ್ಲಿ ತಗೊಂಡ್ರ ಇಪ್ಪತ್ತು ರೂಪಾಯಿ ತಗೋತಾರ ಅಷ್ಟು ಸುದ್ದಿರೋ ನೀರ್ನ ನಾವು ವರ್ಷನ ಗಂಟ್ಲೆ ಕಬ್ಬಿಗೆ ನೀರು ಹಾಸ್ತಿವ್ ಅಷ್ಟು ಹಗಲ ರಾತ್ರಿ ಕಷ್ಟಪಟ್ಟ ಬೆವರ್ ಸುರಿಸಿ ಲಗ್ತಾ ಬಸದ ಕಬ್ಬ ಬ್ಯಾಟ್ರಿ ಅನ್ಕೊಂಡ್ರೆ ನಾವು ಕಬ್ಬಿಗೆ ಖರ್ಚು ಮಾಡ್ರು ಔಷಧ ಕಥ ಕಬ್ಬ್ರದ ಖರ್ಚು ಏ ಏತಮ್ಮ ಬುತ್ತಿ ಕೊಟ್ಕೊಂಡ ದಿನ ಹೊರಗೆ ಯಾರು ದುಡಿಲಕ್ ಹೋಗ್ತಾರ ನೋಡ ಅಂತವ್ರು ದಿವ್ಸ ಸಾವಿರ ಹೆಣ್ಣು ನೂರು ರೂಪಾಯಿ ಪಗಾರ ತೊಗೊಂಬರತ್ತಾರ ಬರತ್ತಾರ ಆದ್ರ ನಾವ್ ರೈತರ ಹಗಲ ರಾತ್ರಿ ಕುಂಡಾಗ ಮೊಂತರು ಅವ್ವ ಅಪ್ಪ ಹೆಂಡ್ರ ಮಕ್ಳಿಗೆ ಒಂದ್ ಹೊತ್ತು ಕಮ್ಗಂಗ್ ಊಟ ಹಾಕತ್ತ ನಮ್ ಕೈಲಿ ನಮ್ದು ಏ ಎಲ್ಲ ರೈತರ ಪರವಾಗಿ ಒಂದ್ ಮಾತು ಹೇಳ್ತಾನ ಕಿವಿ ಕೊಟ್ಟು ಕೇಳ್ರಿ ಈ ಸಲ ನಾವ್ ಬೆಳ್ದಿರ ಕಬ್ಬಿಗೆ ಚಲೋ ರೇಟ್ ಕೊಟ್ರಿ ಪ್ಯಾಟ್ರಿ ಕಬ್ಬ ಕಳಿಸ್ತಿವ್ ಇಲ್ಲ ನಮ್ಮ ನಮ್ ಕೈಯಾರ ನಾವ ಬೆಂಕಿ ಹೆಚ್ಚು ಸೂಟ್ ಬಿಡ್ತಿವ ಅದಿನ್ನ ಪುರಡ್ಸೈತಿ ಇಂಡಿಯಾ ಟಾಪ್ ತ್ರೀದ್ ಆಗೈತಿ ಎಲ್ಲಾರು ಅನ್ಕೊಲತ್ತಿರಿ ಹಿಂಗ ನೀವು ರೈತರಿಗೆ ಮೋಸ ಮಾಡಿ ರೈತನ್ ಹೊಟ್ಟೆ ಮೇಲೆ ಹೊಡೆದ ನಿಮ್ ಬ್ಯಾಳಿ ಬೇಯಿಸ್ಕೊಲತ್ತಿರತಿ ಕ ಮುಂದ್ ಒಂದಿನ ಇಡೀ ಜಗತ್ತ ಮನ ತಿನ್ಬೇಕಾಗ್ತೈತಿ ಇಂಡಿಯಾ ಬೇಕಾದಷ್ಟು ಡಿಜಿಟಲ್ ಆಗಲಿ ರೊಟ್ಟಿ ಮಾತ್ರ ಡೌನ್ಲೋಡ್ ಮಾಡ್ತಿಲ್ಲ ಬರಂಗಿಲ್ಲ ನೆನ್ಪಿಟ್ಕೋರಿ